ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳ್ರಿ.
ಸರ್, ಮೆಗಾ ಒಂದು ಗಾಡಿ ಕಳ್ಸ್ಬಿಟ್ಟು ಟಾಟಾ.
ಹಾಂ ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಎರಡು ಸಾವಿರದ ಹದಿನೆಂಟು ಸರ್.
ಓನರ್ ಎಷ್ಟಾಗಿದಾರಣ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಮುಗಿದಿದೆ ಸರ್.
ಹ್ಞೂ.
ಹಾಂ, ಇನ್ಸೂರೆನ್ಸ್ ಕಟ್ಕೋಬೇಕು ಸರ್.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ ಅದು?
ಏ ಇಲ್ಲ ಸರ್, ಅವರೇ ತೊಗೊಂಡವ್ರೆ ಮಾಡಿಸ್ಕೊಡ್ರಿ.
ಲೋನ್ ಐತನ ಗಾಡಿ ಮೇಲೆ?
ಏ ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅರವತ್ತು ಸಾವಿರ ಚಿಲ್ಲರೆ ಆಗಿದೆ ಸರ್. ಅದು ನಮ್ಮದು ಟೆಂಟ್ ಹೌಸ್ ಇದೆ ಸರ್.
ಹ್ಞೂ ಹ್ಞೂ
ಡೆಕೋರೇಷನ್ ಬರೀ ನಾವು ಏನು ರೆಂಟ್ ಏನು ಹೊಡೆಯಲ್ಲ ಸರ್. ನಮ್ದು ಏನಾದ್ರು ವರ್ಕ್ ಇದ್ರೆ ಅಷ್ಟೇ ತೆಗಿತೀವಿ ಗಾಡಿ.
ಹ್ಞೂ ಹ್ಞೂ
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಒಂದು ಇದೆ sir, forty percent.
Extra fitting ಏನಾದ್ರು ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏ ಇಲ್ಲ ಸರ್, ಅದೇನಿಲ್ಲ ಸರ್.
ಅದೇನು ಹಾಕ್ಸಿಲ್ಲ?
ಏ ಇಲ್ಲ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್ ಇಂಜಿನ್. ನಾವು ಜಾಸ್ತಿ ಓಡಾಡ್ಸಿಲ್ಲ ಸರ್.
ಹ್ಞೂ ಹ್ಞೂ
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿದು?
ಒಂದು ಹದಿನೆಂಟು ಕೊಡು ಸರ್.
ಹದಿನೆಂಟು.
ಹಾಂ.
ಮೆಗಾ ಎಕ್ಸೆಲ್ ಮೆಗಾ ಇದು?
ಮೆಗಾ ಎಕ್ಸೆಲ್ ಸರ್, ಒಂದು ಎಂಟೂವರೆ ಫೀಟ್ ಬಾಡಿ ಬರುತ್ತೆ ಸರ್.
ಲಾಂಗ್ ಬರ್ತದೆ.
ಹಾಂ, ಲಾಂಗ್ ಇರುತ್ತೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಗುಲ್ಬರ್ಗ ಜಿಲ್ಲಾ, ಚಿಂಚೋಳಿ ತಾಲೂಕು, ಸುಲೇಪೇಟೆ ಅಂತ ಹೇಳ್ರಿ.
ಚಿಂಚೋಳಿಯಿಂದ?
ಸುಲೇಪೇಟೆ ಅಂತ ಹೇಳ್ರಿ.
ಸುಲೇಪೇಟೆ ಅದನಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಎರಡು ಎಂಬತ್ತು ಹೇಳಿದ್ವಿ ಸರ್.
ಎರಡು ಎಂಬತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಏನಾದರೂ ಒಂದು ಐದು ಹತ್ತು ಸಾವಿರ ಕಮ್ಮಿ ಮಾಡ್ತೀವಿ ಸರ್.
ಒಂದು ಐದು ಹತ್ತು ಸಾವಿರ ಏನಾದ್ರು ಐದು ಹತ್ತು ಬಿಡ್ತೀರಾ?
ಹಾಂ ಸರ್.
ಈಗ ಎರಡು ಎಂಬತ್ತೈದು ಹೇಳ್ತಿದ್ದೀರಾ?
ಹಾಂ ಸರ್.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು, ಸರಿ, okay sir.
Thank you.
Okay sir.